ರಾಜಕರ ಜೈ ತುಳುನಾಡು ಪುತ್ತೂರು ಬಟ್ಯಾಡಿ ಕಿಶೋರ್ ಭಂಡಾರನ ನಾಯಕರು. ಜೈ ತುಳುನಾಡು ಪುತ್ತೂರು ಬಟ್ಯಾಡಿ ಕಿಶೋರ್ ಭಂಡಾರಿ ಅವರ ಕೋಣಗಳು ಒಂಬತ್ತು ಪಾಯಿಂಟ್ ಸೊನ್ನೆ ಒಂಬತ್ತು, ನೈನ್ ಪಾಯಿಂಟ್ ಜೀರೋ ನೈನ್. ಕಂಬಳ ಅಂದ್ರೆ ಇದು, ಓಟ ಅಂದ್ರೆ ಇದು. ನಮ್ಮ ತುಳುನಾಡಿನ ಕೋಣಗಳು ನೂರು ಮೀಟರ್ ಓಟವನ್ನ ನೈನ್ ಪಾಯಿಂಟ್ ಜೀರೋ ನೈನ್ ಅಲ್ಲಿ ಓಡ್ತವೆ.
ಉಡುಪಿ ಕಡಿಯಾಳಿ ಸ್ಮರಣಿಕೆಯನ್ನು ಸ್ವೀಕರಿಸಿದ್ದಾರೆ.
ಅದರಿಂದ ಓಟಗಾರರು ಓಡ್ತಾ ಇದ್ದಾರೆ. ಇದು ಸಾಧನೆ.
ಈಗ ತಾನೇ ನೀವು ನೋಡಿದ್ರಿ, ಜೈ ತುಳುನಾಡು ಕೂ- ಕೂಟದ ಒಂದು ಕಿಶೋರ್ ಭಂಡಾರಿ ಅವರ ಕೋಣಗಳು ಕೇವಲ ಒಂಬತ್ತು ಪಾಯಿಂಟ್ ಸೊನ್ನೆ ಒಂಬತ್ತು ಸೆಕೆಂಡ್ಗಳಲ್ಲಿ ತನ್ನ ಓಟವನ್ನ ಮುಗಿಸಿರುತ್ತೆ. ನಿಜವಾಗ್ಲೂ ಇದೊಂದು ದಾಖಲೆ ಅಂತ ಹೇಳಿದ್ರೆ ಅ- ಅತಿಶಯೋಕ್ತಿ ಅಂತ ಅನ್ಸೋದಿಲ್ಲ. ಇಷ್ಟು ನೂರ ಐವತ್ತೈದು ಮೀಟರ್ ಉದ್ದದ ಒಂದು ಕರೆಯಲ್ಲಿ, ಅದು ಕೆಸರು ತುಂಬಿರುವಂತಹ ನೀರಲ್ಲಿ ಒಂದು ಕೋಣ ಮತ್ತೆ ಅದ್ರ ಓನರ್ ಇಬ್ರು ಸೇರ್ಕೊಂಡು, ಒ- ಕೋಣ ಮತ್ತು ಓಡಿಸೋರು ಇಬ್ರು ಸೇರ್ಕೊಂಡು ಓಡೋದು, ಅದು ಕೇವಲ ಒಂಬತ್ತು ಪಾಯಿಂಟ್ ಸೊನ್ನೆ ಒಂಬತ್ತು ಸೆಕೆಂಡ್ಗಳಲ್ಲಿ ಅಂತ ಹೇಳಿದ್ರೆ ಬಹುದೊಡ್ಡ ಸಾಧನೆ. ಇದಕ್ಕೆ ಇಡೀ ಕರ್ನಾಟಕದ ಮೂಲೆ ಮೂಲೆಯಿಂದ
ಎರ್ಮಾಳು ಪುತ್ತೂರು ಬೇಡದಕ್ಲು ಮಹಾರಾಜ ಕರೆಕ್ಟ್, ರಾಜ ಕರೆಕ್ಟ್, ಜೈ ತುಳುನಾಡು ಪುತ್ತೂರು ಪುತ್ತೂರು ದಕ್ಲು. ನಾಯರ್ನ ಎಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ರಾಜ ಕರೆಕ್ಟ, ರಾಜ ಕರೆಕ್ಟ, ರಾಜ ಕರೆಕ್ಟ. ಜೈ ತುಳುನಾಡು ಪುತ್ತೂರು ಬಟ್ಟಾಡಿ ಕಿಶೋರ್ ಭಂಡಾರಲ್ಲಿಗೆ ನಾವೆರ್ದ ಎಲ್ಲ ವಿಭಾಗದ ಬೆಂಗಳೂರು ಕಂಬಳದ ಒಂದನೇ ಬಹುಮಾನ. ಒಂಬತ್ತು ಎಪ್ಪತ್ತೆಂಟು, ಹತ್ತು ಸೊನ್ನೆ ಎಂಟು. ಮಹಾರಾಜ ಕರೆಕ್ಟ್ ಮತ್ತು ನಿರ್ಮಾಣ ಪುತ್ತಟ್ಟು ಬೇಡು ಬಾಲಚಂದ್ರ ಲೋಕೇಶ್ ಎರಲಿಗೆ ಬೆಂಗಳೂರು ಕಂಬಳದ ನಾಯರದ ಎಲ್ಲ ವಿಭಾಗದ ರಡ್ಡನೇ ಬಹುಮಾನ.
ಬೆಂಗಳೂರು ಕಂಬಳದಲ್ಲಿ ನೇಗಿಲು ಕಿರಿಯ ವಿಭಾಗದಲ್ಲಿ ಜೈ ತುಳುನಾಡು ಪುತ್ತೂರು ಕಿಶೋರ್ ಭಂಡಾರಿ ಅವರ ಕೋಣಗಳು ಕೇವಲ ಒಂಬತ್ತು ಪಾಯಿಂಟ್ ಏಳು ಎಂಟು ಸೆಕೆಂಡ್ಗಳಲ್ಲಿ ತಮ್ಮ ಓಟವನ್ನು ಪೂರ್ಣಗೊಳಿಸೋದ್ರೊಂದಿಗೆ ಪ್ರಥಮ ಸ್ಥಾನವನ್ನು ಪಡ್ಕೊಳ್ತಾರೆ. ನೇಗಿಲು ಕಿರಿಯ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಳ್ತಾರೆ.
ಜೈ ತುಳುನಾಡು ಕಕ್ಕಪದ ಪುನ್ಕದಡಿ ರಾಮಯ್ಯ ಭಂಡಾರಣ ಸೂರ್ಯ ಕರೆಕ್ಟ್. ಬೋರ್ಕ ಮಿಯಾರ್ ಬೋರ್ಕಡ ಅನುಗ್ರಹ ಪ್ರಥಮ್ ಪ್ರಭಾಕರ್ ಶೆಟ್ಟರ್ ಚಂದ್ರ ಕರೆಕ್ಟ್. ನೈರ್ದೆಲ್ಲಿ ವಿಭಾಗದ ಫೈನಲ್ the ಸ್ಪರ್ಧೆ ಸೂರ್ಯ ಕರೆತ್ತ ಸೂರ್ಯ ಕರೆತ್ತ ಸೂರ್ಯ ಕರೆಕ್ಟ್ ಬತ್ತನ ಜೈ ತುಳುನಾಡ್ ಕಕ್ಕಪದವು ಪುನ್ಕಿದಡಿ ರಾಮಯ್ಯ ಭಂಡಾರನ ನಾವಿರ್ದೆಲ್ಲೇರ್ಲು ಸೂರ್ಯ ಕರೆಕ್ಟ್ ಬತ್ತನ ಹನ್ನೊಂದು ಎಪ್ಪತ್ತ ಆರು, ಚಂದ್ರ ಕರೆಕ್ಟ್ ಬತ್ತನ ಹನ್ನೊಂದು ತೊಂಬತ್ತೇಳು. ನಾವಿರದ ಎಲ್ಲೇ ವಿಭಾಗಗಳು ಭಾಗವಹಿಸಲು ನೂತ ಪತ್ತು ಜೊತೆ ಇರಲಡೆ. ಮುಪ್ಪತ್ತ ಏಳನೇ ವರ್ಷದ ಬಾರಾಡಿ ಬೀಡದ ಸೂರ್ಯಚಂದ್ರ ಜೋಡ್ಕರೆ ಕಮಲಕೂಟದ ನಾವಿರದ ಎಲ್ಲೇ ವಿಭಾಗದ ಒಂದನೇ ಬಹುಮಾನ ಜೈ ತುಳುನಾಡ್ ಕಕ್ಕಪದವು ಪುನ್ಕದಡಿ ರಾಮಯ್ಯ ಭಂಡಾರನಿಗೆ. ಮುಪ್ಪತ್ತ ಏಳನೇ ವರ್ಷದ ಬರಾಡಿ ಬಿಡಿದ ಸೂರ್ಯಚಂದ್ರ ಜೋಡ್ಕರೆ ಕಮಲಕೋಟದ ನಾವೆರ್ದ ಎಲ್ಲಿ ವಿಭಾಗದ ರಡ್ಡನೇ ಬಹುಮಾನ ಮಿಯಾರು ಬೋರ್ಕಟ್ಟೆ ಅನುಗ್ರಹ ಪ್ರಥಮ್ ಪ್ರಭಾಕರ್ ಶೆಟ್ನರ್ಲೆಗೆ. ಒಂದನೇ ಬಹುಮಾನದ ತೀರ್ಪಡಿನ ಜೈತುಳ್ನಾಡ್ ಕಕ್ಕೆಪದವು ಪುನ್ಕದಡಿ ರಾಮಯ್ಯ ಭಂಡಾರನೆಲ್ಲ ನಾಯರುಡಿಗಿಟ್ನಾರೆ ಕಕ್ಕೆಪದವು ಪೆರಂಗಾಲು ಕೃತಿಕ್ ಗೌಡರೇ.
ಬಿಡ್ತೀರಿ. ಕೋಟಿ ಕರೆಕ್ಟ್ ತೋಡಾರು ಪಂಚಶಕ್ತಿ ಭಾರತಿಯ ಶ್ಲೋಕ್ ರಂಜಿತ್ ಪೂಜಾರನೆರ್ಲು ಚೆನ್ನೈ ಕರೆಕ್ಟ್ ನಾವುಂದ ಆಶ್ರಿತ ಈಶಾನಿ ವಿಶ್ವನಾಥ್ ಪೂಜಾರನ ಒಂದನೇ ನಂಬರದಿರ್ಲು. ಕೋಟಿ ಕರೆತ್ತ ಕೋಟಿ ಕರೆತ್ತ ಹನ್ನೊಂದು ತೊಂಬತ್ತ ಒಂಬತ್ತು ಹನ್ನೆರಡು ಸೊನ್ನೆ ಎಂಟು. ಇರುವತ್ತ ಒಂದನೇ ವರ್ಷದ ಬೆದರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳದ ನಾಯರ್ದ ಎಲ್ಲೆ ವಿಭಾಗಗಳು ಭಾಗವಹಿಸಾಯನ ನೂತ್ತ ಅಪ್ಪತ್ತ ಏಳು ಜೊತೆ ಇರ್ಲೇಡು ಒಂದನೇ ಬಹುಮಾನ ಪಡೆಯೊಂದುಲ್ಲೇರು ತೊಡಾರು ಪಂಚಶಕ್ತಿ ಬಾರ್ದಿರ ಶ್ಲೋಕ್ ರಂಜಿತ್ ಪೂಜಾರನೇರ್ಲು. ತಾಟಿ ಬೊಟ್ಟಡನ್ನ ಈ ಪೊರ್ತುಡು. ಚೆನ್ನೈ ಕರೆಕ್ಟ್ ಬತ್ತನ ನಾವುಂದ ಆಶಿತ ಐಶಾನಿ ವಿಶ್ವನಾಥ್ ಪೂಜಾರನ ನಾಯರ್ದ ಎಲ್ಲೆರ್ಲೆಗೆ ಇನಿತ ಕೂಟದ ನಾಯರ್ದ ಎಲ್ಲೆ ವಿಭಾಗದ ರಡ್ಡನೇ ಬಹುಮಾನ ತಾಟಿ ಬೊಟ್ಟಡು. ಒಂದನೇ ಬಹುಮಾನದ ತೀರ್ಪಳೈನ ತೊಡಾರು ಪಂಚಶಕ್ತಿ ಭಾರತೀರ ಶ್ಲೋಕ್ ರಂಜಿತ್ ಪೂಜಾರನ ಎರ್ಲನ್ ಗಿಡ ಐನಾರು ಕಕ್ಕೆ ಪದವು ಪೆರಂಗಾಲು ಕೃತಿಕ್ ಗೌಡರು. ಅರೆಗೊಂಜಿ ಬೊಟ್ಟೊಡ್ಚ ತಾಟಿ.
ಕೋಟಿ ಕರೆ ತೊಡಾರ್ ಪಂಚಕುಮಾರ ಶ್ಲೋಕ ರಂಜಿತ್ ಪೂಜಾರಿಗೆ ಚೆನ್ನೈಕರ ಎರ್ಮಾಲ್ ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟಿಗೆ ನಾಯರ್ದ ಎಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಎರ್ಮಾಲ್ ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ ನೆರಳಿಗೆ ಮುಪ್ಪತ್ತೊಂದನೇ ವರ್ಷದ ಅರವತ್ತನೇ ಕೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾವರಲ್ಲಿ ವಿಭಾಗದ ಒಂದನೇ ಬಹುಮಾನ. ಕೋಟಿ ಕರಪತ್ನ ತೋಡಾರ್ ಪಂಚಕುಮಾರ ಶ್ಲೋಕ್ ರಂಜಿತ್ ಪೂಜಾರನಲ್ಲಿ ಮುಪ್ಪತ್ತೊಂದನೇ ವರ್ಷದ ಅರವತ್ತನೇ ಕೂಟದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾವರಲ್ಲಿ ವಿಭಾಗದ ಎರಡನೇ ಬಹುಮಾನ. ಹನ್ನೆರಡು ಹದಿನಾಲ್ಕು ಹನ್ನೆರಡು ಇಪ್ಪತ್ತು ಪಾಯಿಂಟ್ ಜೀರೋ ಸಿಕ್ಸ್. ಎರ್ಮಾಳು ಮುಚ್ಚೋಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ ಒಂದನೇ ನಂಬರ್ದ ಒಂದನೇ ಬಹುಮಾನದಲ್ಲಿ ನಕ್ಕರೆ ಪವನ್ ಮಡಿವಾಳರೆ, ಎರಡನೇ ಬಹುಮಾನದ ತೊಡಾರ್ ಪಂಚಕುಮಾರ ಅಶೋಕ್ ರಂಜಿತ್ ಪೂಜಾರನಲ್ಲಿ ಗಿಡನಾರೆ ಕಕ್ಕೆಪದ ಪೆರಂಗಾಲ್ ಕೃತಿಕ್.
ಉಂತಲೆ ನಡಪ ಒಂದು ಬೋರ್ಚಿ
ಗಿಡತ್ತನಗ್ಲಿಗೆ ಆ ಬಹುಮಾನ ಉಂಡು. ಲವಕ್ಕರೆ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರಿಗೆ, ಕುಶಕರೆ ಜೈತುಳ್ನಾಡ್ ಕಕ್ಕೆ ಬಲ ಪುಣ್ಕೆದಡಿ ಸನತ್ ಭಂಡಾರಿಗೆ ನಾಯರ್ದ ಎಲೆ ವಿಭಾಗದ ಫೈನಲ್ ಸ್ಪರ್ಧೆ. ಲವಕ್ಕರತ್ತ ಲವಕರತ್ತ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ನರ್ಲಿಗೆ ಇರುವನೇ ವರ್ಷದ ಮಿಯಾರ್ದ ಲವಕುಶ ಜೋಡುಕರೆ ಕಮಲದ ನಾವರ್ದ ಎಲೆ ವಿಭಾಗದ ಒಂದನೇ ಬಹುಮಾನ. ಕುಶಕರಡ ಪತ್ರ ಜೈತುಳ್ನಾಡ್ ಕಕ್ಕೆ ಬದ ಪುಣ್ಕೆದಡಿ ಸರತ್ ಭಂಡಾರ ನೆರಳಿಗೆ ಇರುವನೇ ವರ್ಷದ ಮಿಯಾರ್ದ ಲವಕುಶ ಜೋಡುಕರೆ ಕಮಲದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ ನೆರಳಿಗೆ ಕುಂದಬಾರಂದಡಿ ಮಾಸ್ತಿ ಕಟ್ಟೆ ಸ್ವರೂಪ್. ಎರಡನೇ ಬಹುಮಾನದ ಜೈತುಳ್ನಾಡ್ ಕಕ್ಕೆಬದವು ಪುಣ್ಕೆದಡಿ ಸರತ್ ಭಂಡಾರ ನೆರಳಿಗಿಡೈನಾರು ಕಕ್ಕೆಬದವು ಪೆರಂಗಾಲ್ ಕೃತಿಕ್ ಗೌಡರು. ಹನ್ನೊಂದು ಅರವತ್ತೆಂಟು ಹನ್ನೊಂದು ಎಪ್ಪತ್ತ ಏಳು.
ಮಿಜಾರ್ ಬರ್ಗೆ ಪ್ರವೀಣ್ ಭಂಡಾರನೆಲ್ಲ ಕರೆಕ್ಟ್. ನಾವೊಂದು ಆಶ್ರಿತ ಐಶಾನಿ ವಿಶ್ವನಾಥ್ ಪೂಜಾರನೆಲ್ಲ ಸಂಕುಪುಂಜ ಕರೆಕ್ಟ್. ನಾವೆಲ್ಲ ಮಲ್ಲಲನ ಫೈನಲ್ ಸಾಲೆ.
ದೇವ್ ಪೂಂಜ ಕರೆತ್ತ ದೇವ್ ಪೂಂಜ ಕರೆತ್ತ ದೇವ್ ಪೂಂಜ ಕರೆಕ್ಟ್ ಬರ್ತನ ಮಿಜಾರ್ ಬರ್ಕೆ ಪ್ರವೀಣ್ ಭಂಡಾರ ನಾವರದ ಮಲ್ಲ ಒಂಜಿನ ನಂಬರದಲ್ಲಿಗೆ ಪದ್ನಾರನೇ ವರ್ಷದ ವಾಮಂಜೂರು ತಿರುವೈಲ್ ಕುತ್ತದ ಸಂಕು ಪೂಂಜ ದೇವ್ ಪೂಂಜ ಜೋಡ್ಕರೆ ಕಮಲಕುಟದ ನಾವರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಸಂಕು ಪುಂಜ ಕರೆಕ್ಟ್ ಬರ್ತನ ನಾವೊಂದಾಶದ ಐಶಾನಿ ವಿಶ್ವನಾಥ್ ಪೂಜಾರಣ ನಾವರದ ಮಲ್ಲ ಒಂಜಿನ ನಂಬರದಲ್ಲಿಗೆ ಪದ್ನಾರನೇ ವರ್ಷದ ವಾಮಂಜೂರು ತಿರುವಲ್ ಗುತ್ತದ ಸಂಕುಪುಂಜ ದೇವಪುಂಜ ಜೋಡುಕರೆ ಕಮಲಕೂಟದ ನಾವೇರ್ದ ಮಲ್ಲ ವಿಭಾಗದ ರಟನೇ ಬಹುಮಾನ. ಹನ್ನೊಂದು ಇಪ್ಪತ್ತ ಒಂದು ಹನ್ನೊಂದು ನಲ್ವತ್ತ ಮೂರು. ಒಂದನೇ ಬಹುಮಾನದ ತೀರ್ಪಡೈನ ಬಿಜಾರ್ ಬರ್ಕೆ ಪ್ರವೀಣ್ ಭಂಡಾರನ ಒಂದಿನ ನಂಬರದಲ್ಲಿ ಗೆಲ್తున్నారు ಕಕ್ಕೆಪದವು ಪೆರ್ಂಗಾಲು ಕೃತಿಕ್ ಗೌಡರೇ. ರಟನೆ ಬಹುಮಾನದ ತೀರ್ಪಡೆಯನ್ನು ನಾವೊಂದಾಶ್ರ ಐಶಾನಿ ವಿಶ್ವನಾಥ್ ಪೂಜಾರಿ ನಾವರದ ಮಲ್ಲ ಒಂದಿನ ನಂಬರದಲ್ಲಿ ಗೆಲ್తున్నారు ಬೈಂದೂರು ಮಂಜುನಾಥ ಗೌಡರು. ಬಹುಶಃ ಕೂಟದ ಅತ್ಯಂತ ವೇಗದ ಸ್ಪರ್ಧೆಯನ್ನು ಬನಲಿ ಹನ್ನೊಂದು ಇಪ್ಪತ್ತ ಒಂದು ಫೈನಲ್ the ಪೊರ್ತುಗು ಬಾರಿ ಎಡ್ಡೆ ಟೈಮಿಂಗ್ ರೆಕಾರ್ಡ್ ಆವೊಂದುಂಡು. ಅಣ್ಣ ಬಲ್ಲದ ಮಲ್ಲಗಲು ಬರಡು.
ಅಣ್ಣ ಸಮ ಸಮ ಬಲಣ್ಣ.
ಅಂದ್.
ಸೋಕಲ್ ಪಂಚ ಯೋಗೀಶ್ ಪೂಜಾರ್ನೆಲ್ಲ ಕರಿಯ ದೇಸಿಂಗರಾಯ ಕರೆಕ್ಟ್. ತೊಡಾರ್ ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ್ನೆಲ್ಲ ಬುಳಿಯ ದೇಸಿಂಗರಾಯ ಕರೆಕ್ಟ್. ಬಲ್ಲದ ಫೈನಲ್ ಸ್ಪರ್ಧೆ ಬೊಳಿಯ ದೇಸಿಂಗರಾಯ ಕರುತ್ತ ಬೊಳಿಯ ದೇಸಿಂಗರಾಯ ಕರುತ್ತ ತೊಡಾರ್ ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರನೆರ್ಲೆಗೆ ಬಳಕುಂಜದ ಕಮಲದ ಬಲ್ಲದೆಲೆ ವಿಭಾಗದ ಒಂದನೇ ಬಹುಮಾನ. ಕರೆಯದೇಸಿಂಗರಾಯ ಕರಡ್ವತ್ತನ ಸುರತ್ಕಲ್ ಪಂಚಜನ ಯೋಗೀಶ್ ಪೂಜಾರನ ಒಂದನೇ ನಂಬರ್ದಲ್ಲಿಗೆ ಬಲದೆಲೆ ವಿಭಾಗದ ಬಳಕುಂಜದ ಕಂಬಳದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೊಡಾರ್ ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ ನೆರಳಿಗಿಡೈನಾರು ಕಕ್ಕೆಪದವು ಪೆರಂಗಾಲ್ ಕೃತಿಕ್ ಗೌಡರು. ಎರಡನೇ ಬಹುಮಾನದ ಸುರತ್ಕಲ್ ಪಾಂಚಜನ ಯೋಗೀಶ್ ಪೂಜಾರನ ಒಂದನೇ ನಂಬರ್ದಲ್ಲಿ ಗಿಡೈನಾರು ಬೈಂದೂರು ವಿಶ್ವನಾಥ್ ದೇವಾಡಿಗಿರ್. ಹನ್ನೆರಡು ಹದಿನೆಂಟು ಹನ್ನೆರಡು ಮೂವತ್ತು.
ಬಲೆ ಅಡ್ಡಬಲೆ ವೇಗ ಬಲೆ. ಬೋಳರ ತ್ರಿಶಾಲ್ ಕೆ ಪೂಜಾರ್ ನೇರ್ಲು ಬುಳಿಯ ಕೆರೆಟುಲ್ಲ. ಕರಿಯ ಕೆರೆಟ್ ನಾರಾವಿ ಯುವರಾಜ್ ಜನರನ ವಿಜಯ ನಂಬರ್ ದೇರ್ಲುಲ್ಲ. ಸಾವಿಯ ಗಂಗೆಯ ಪೂಜಾರಿ ಬೋಳರ ತ್ರಿಶಾಲ್ ಕೆ ಪೂಜಾರ ಅಡ್ಡಪಲ ದೇರ್ಲಿನ ಪಲ.